ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಹದಿನಾರನೇ ದಿನದ ಡಯಟ್ ಪ್ಲ್ಯಾನ್. ಇವತ್ತು ನಾನು ಮೆಂತ್ಯ ಮಸಾಲೆ ಮಜ್ಜಿಗೆಯನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೇನೆ, ನಾನು ಹೇಗೆ ಮಾಡಿದೆ ಅಂಥೇಳಿ. ಹಾಗೆಯೇ ಅದಕ್ಕೂ ಮುಂಚೆ ಒಂದು ಅರ್ಧ ಗಂಟೆ ನಾನು ನಡಿಗೆಯನ್ನು ಮಾಡಿದೆ. ದಾರಿನಲ್ಲಿ ದುಂಡು ಮಲ್ಲಿಗೆ ಮತ್ತು ಸೂಜಿ ಮಲ್ಲಿಗೆ ಗಿಡಗಳನ್ನು, ಹಾಗೆಯೇ ತುಂಬಿಯ ಗಿಡ, ಶಿವನಿಗೆ ಪ್ರಿಯವಾದಂತಹ ತುಂಬಿಯ ಗಿಡ ಹೂವನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಜ್ವರಕ್ಕೆ ಇದರ ಕಷಾಯ ಮಾಡ್ತಾರೆ. ಮೆಂತ್ಯ ಮಸಾಲೆ ಮಜ್ಜಿಗೆ ಹೇಗೆ ಅಂತ ಹೇಳಿದ್ರೆ, ಮೆಂತ್ಯದ ಪೇಸ್ಟನ್ನು ಮಾಡ್ಕೊಳ್ಳೋದು. ಒಂದು ಲೋಟ ಕಾಫಿ ಕುಡಿಯುವಂಥ ಲೋಟ ಮೊಸರಿಗೆ ಒಂದು ಚಮಚ ಮೆಂತ್ಯ ಪೇಸ್ಟ್, ಈರುಳ್ಳಿ, ಒಂದೆರಡು ಹಿಳುಕು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಿಟಿಕೆ ಜೀರಿಗೆಯನ್ನು, ಉಪ್ಪನ್ನು ಹಾಕಿ ನೀವು ನುಣ್ಣಗೆ ರುಬ್ಕೊಳ್ಳಿ ಮಿಕ್ಸಿನಲ್ಲಿ. ಬೇಕಾದರೆ ಸ್ವಲ್ಪ ಐಸ್ ಕ್ಯೂಬನ್ನು ಸೇರಿಸಿ, ಬೇಕಷ್ಟು ನೀರನ್ನು ಸೇರಿಸಿದರೆ ಮೆಂತ್ಯ ಮಸಾಲೆ ರೆಡಿಯಾಗುತ್ತೆ. ಹಾಗೆಯೇ ಬೆಳಗಿನ ಉಪಹಾರಕ್ಕೆ ನಾನು ಟೊಮೆಟೊ ಭಾತ್ ಮಾಡಿಕೊಂಡಿದ್ದೆ. ಮತ್ತು ರಾತ್ರಿ ಊಟಕ್ಕೆ ಅನ್ನ, ಹುಳಿ ಮತ್ತು ಮುದ್ದೆ. ಈ ಮಧ್ಯೆ ಸಂಜೆ ಸುಮಾರಿಗೆ ಕಾಫಿ, ಟೀ ಅಥವಾ ನಿಂಬೆಹಣ್ಣಿನ ಪಾನಕ. ಇದಿಷ್ಟು ಇವತ್ತಿನ ನನ್ನ ಡಯಟ್ ಪ್ಲ್ಯಾನ್.